ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತೇಳಿ ದಿನಾ ಗೌರ್ಮೆಂಟ್ ಸ್ಕೀಮ್ಗಳ ಬಗ್ಗೆನೇ ಹೇಳ್ತಾ ಇದ್ದೆ. ಅದು ಬಿಟ್ಟು ಬೇರೆ ಟಾಪಿಕ್ಗಳು ವಿಡಿಯೋ ಮಾಡಿ ತುಂಬ ದಿನ ಆಯಿತು. ಸೊ ಇವತ್ತು ಏನಪ್ಪ ಅಂತ ಹೇಳಿದರೆ, ಸೊ ನಾನು ಒಂದಷ್ಟು ಸೀರೆ ಕಲೆಕ್ಷನ್ನ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಬ್ಲೌಸ್ ಸ್ಟಿಚ್ನ ಮಾಡ್ಸಿದ್ದೀನಿ. ಸೊ ಎಲ್ಲನೂ ಬಂದು ತುಂಬ ಕಡಿಮೆ ಬಜೆಟನ್ನು ನಾನು ತೊಗೊಂಡಿರೋದು, ಯಾವುದನ್ನು ಜಾಸ್ತಿ ಬಜೆಟ್ದೇನು ತೊಗೊಂಡಿಲ್ಲ. ಸೊ ಅದಕ್ಕೆ ಮ್ಯಾಚಿಂಗ್ ಆಗೋ ರೀತಿ ನಾನು ಬ್ಲೌಸ್ ಡಿಸೈನ್ಸ್ನ ಮಾಡಿಸಿದ್ದೀನಿ. ಸೊ ಯಾವ ಥರ ಮಾಡಿಸಿದ್ದೀನಿ, ಏನೆಲ್ಲ ಕಲೆಕ್ಷನ್ ತೊಗೊಂಡಿದ್ದೀನಿ ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲಿಂದ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು ನಮ್ಮ ದಾವಣಗೆರೆಯಲ್ಲಿ ಚೆನ್ನೈ ಶಾಪಿಂಗ್ ಮಾಲ್ ಓಪನ್ ಆಗಿದೆ ಅಂತೇಳಿ ನಾನು ಕಳೆದ ಒಂದು 2-3 ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಸೊ ಅಲ್ಲಿ ಹೋದಾಗ ನಾನೊಂದು ಸೀರೆ ತೊಗೊಂಬಂದಿದ್ದೆ. ಸೊ ಅದ್ರದ್ದು ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳಿದ್ದೆ, ಮಾಡಿ ಹಾಕಿರಲಿಲ್ಲ. ಬಟ್ ಇವಾಗ ಅದ್ರ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ. ಸೊ ಇದ್ರ ರೇಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾನು ಕೊನೆಯಲ್ಲಿ ಹೇಳ್ತೀನಿ. ಸೊ ಆ ಸೀರೆ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಸೊ ಇದು ಬಾರ್ಡ್ರು ಇಷ್ಟು ದೊಡ್ಡ ಬಾರ್ಡ್ರು ಬರುತ್ತೆ. ಸೊ ಇದು ಗ್ರೀನ್ ಕಲರ್ ಇದೆ. ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಈ ಥರದ ಮದುವೆ ಸೀರೆಗಳು ಇರ್ತಾಯಿತ್ತು. ತುಂಬ ದೊಡ್ಡ ಬಾರ್ಡ್ರ್ ಇದೆ ಇದು. ಸೊ ಈ ಥರ ಇದೆ, ಕಾಂಟ್ರಾಸ್ಟ್ ಬಾರ್ಡ್ರ್ ಇದೆ ಮತ್ತು ಕಾಂಟ್ರಾಸ್ಟ್ ಪಲ್ಲು ಇದೆ ಇದ್ರದ್ದು. ಸೊ ಪಲ್ಲು ಬಂದು ಈ ಥರ ಇದೆ. ಸೊ ಇದಕ್ಕೆ ಮ್ಯಾಚ್ ಆಗೋ ರೀತಿ ಬ್ಲೌಸ್ ಕೊಟ್ಟಿದ್ದಾರೆ. ಮೇಲ್ಗಡೆ ಚಿಕ್ಕ ಬಾರ್ಡ್ರ್ ಬರುತ್ತೆ, ಕೆಳಗಡೆ ಬಂದು ದೊಡ್ಡ ಬಾರ್ಡ್ರ್ ಬರುತ್ತೆ ಈ ಸೀರೆದು. ಸೊ ಇದು ತುಂಬ ಬಜೆಟ್ ಫ್ರೆಂಡ್ಲಿಯಾಗಿ ಸಿಕ್ತು. ಸೊ ಹಾಗಾಗಿ ನಾನು ಈ ಸೀರೆನ ತೊಗೊಂಡಿದ್ದೆ. ತೊಗೊಂಡು ಆಲ್ಮೋಸ್ಟ್ ಅಲ್ಲಿ 2-3 ತಿಂಗಳಾಯಿತು. ಬಟ್ ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕಾಗಿರಲಿಲ್ಲ. ಇವಾಗ ಸ್ಟಿಚ್ ಮಾಡಿಸಿದಲ್ವ, ಸೊ ಹಾಗಾಗಿ ವಿಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಗ್ರೀನ್ ಕಲರಿಗೆ ಇದು ಈ ಕಡೆ ಪಿಂಕು ಅಲ್ಲ ರೆಡ್ಡು ಅಲ್ಲ, ಆ ಒಂದು ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ. ಡಬಲ್ ಶೇಡ್ ಕಾಣುತ್ತೆ ಇದು ಪಲ್ಲು ಮತ್ತು ಬಾರ್ಡ್ರು ಬಂದು ತುಂಬಾ ಚೆನ್ನಾಗಿದೆ ಸೀರೆ. ಮತ್ತು ನೆರಿಗೆ ಕೂಡ ಅಷ್ಟೇ ತುಂಬ ಸ್ಟಿಫಾಗಿ ಕೂರುತ್ತೆ. ನಮ್ಗೆ ಯಾರು ನೆರಿಗೆ ತೀಡೋಕೆ ಯಾರಾದರೂ ಬೇಕು ಅನ್ನೋ ರೀತಿ ಏನಿಲ್ಲ, ತುಂಬ ಚೆನ್ನಾಗಿ ನೆರಿಗೆ ಕೊಡುತ್ತೆ. ತುಂಬ ಸಾಫ್ಟಾಗಿದೆ ಈ ಸೀರೆ. ಬಟ್ ರೇಟ್ ಕೇಳಿದರೆ ನಿಜವಾಗ್ಲೂ ಶಾಕ್ ಆಗ್ತೀರಾ ನೀವು, ಅಷ್ಟು ಬಜೆಟ್ ಫ್ರೆಂಡ್ಲಿ ಆಗಿದೆ ಈ ಸೀರೆ ಬಂದು. ಸೊ ಇದು ನನ್ನ ಮೊದಲನೇ ಸೀರೆ ಆಗಿದೆ. ಸೊ ನೋಡಿದ್ರಲ್ವ, ಈ ಗ್ರೀನ್ ಸೀರೆನಲ್ಲೇ ಇದು ಒಂದು ತೊಗೊಂಡಿದ್ವಿ. ಸೊ ಇದು ಬಂದು ಬ್ಲೂ ಕಲರ್ ಇದೆ ಈ ಸೀರೆ. ಸೊ ನನಗೊಂದು ನನ್ನ ತಂಗಿಗೊಂದು ಅಂತ ತೊಗೊಂಡಿದ್ದು. ಇದು ಬ್ಲೂ ಸೀರೆ ಇದೆ, ಅವಳ ಹತ್ರ ಇದು ಗ್ರೀನ್ ಸೀರೆ ನನ್ನ ತಮ್ಮನ ಮದುವೆ ತೊಗೊಂಡಿರೋದಿತ್ತು. ಸೊ ಹಾಗಾಗಿ ಅವಳು ಬ್ಲೂ ಸೀರೆ ತೊಗೊಂಡ್ಲು. ಇದು ಬ್ಲೂದು ಅಷ್ಟೇ ಬಾರ್ಡ್ರ್ ನೋಡ್ತಾ ಇದ್ರೆ ತುಂಬ ದೊಡ್ಡ ಬಾರ್ಡ್ರ್ ಇದೆ. ಸೊ ಅದಾದಮೇಲೆ ಮೇಲ್ಗಡೆ ಚಿಕ್ಕ ಬಾರ್ಡ್ರ್ ಬರುತ್ತೆ. ಕಾಂಬಿನೇಷನ್ ಬಂದು ಇದು ಕಾಂಟ್ರಾಸ್ಟ್ ಪಲ್ಲು ಮತ್ತು ಕಾಂಟ್ರಾಸ್ಟ್ ಬ್ಲೌಸ್ ಕೊಡ್ತಾರೆ. ಇದೆರಡೂ ಸೀರೆ ಆ್ಯಕ್ಚುಲಿ ನಮಗೆ 900 ರುಪೀಸಿಗೆ ಸಿಕ್ಕಿದ್ದು. ತುಂಬ ಚೆನ್ನಾಗಿದೆ ಸೀರೆ ಕಲೆಕ್ಷನ್ಸ್. ನೀವು ನೋಡ್ತಾ ಇದ್ರೆ ಇಟ್ಕೊಂಡಾಗಲೇ ಗೊತ್ತಾಗ್ತಿದೆ ಎಷ್ಟು ಸಾಫ್ಟ್ ಆಗಿದೆ ಅಂತೇಳಿ. ಸೊ ಇಷ್ಟು ಕಡಿಮೆ ಪ್ರೈಸಿಗೆ ಸಿಗೋದೇ ತುಂಬ ಕಡಿಮೆ. ಬಟ್ ನಾವು ಹುಡುಕ್ಬೇಕು, ಹುಡುಕಿದ್ರೆ ಖಂಡಿತವಾಗ್ಲೂ ಈ ಥರದ ಕಲೆಕ್ಷನ್ ಸಿಗುತ್ತೆ. ಸೊ ನೋಡಿದ್ರಲ್ವ ನನ್ನ ಸೀರೆ ಕಲೆಕ್ಷನ್ ಎಷ್ಟು ಚೆನ್ನಾಗಿದೆ ಅಂತೇಳಿ. ನಾನು ಆಲ್ಮೋಸ್ಟ್ ಅಲ್ಲೆಲ್ಲನೂ ಜಾಸ್ತಿ ಆನ್ಲೈನ್ ತೊಗೊತೀನಿ. ಆಫ್ಲೈನ್ ಅಂತೇಳಿದರೆ ನಾನು ಒಂದು ಶಾಪಲ್ಲಿ ಮಾತ್ರನೇ ತೊಗೊಳೋದು. ಅದರ್ವೈಸ್ ಎಲ್ಲನೂ ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡೋದಿದೆ. ಸೊ ಇನ್ನೊಂದು ಸೀರೆ ಬಂದು ಇದು ಸೆಮಿ ಕ್ರೇಪ್ ಒಳಗಡೆ ನಾನು ತೊಗೊಂಡಿದ್ದೆ. ಸೊ ಎಲ್ಲನೂ ಗ್ರೀನಲ್ಲಿದೆ ಅನ್ಕೋಬೇಡಿ, ಇದು ಕಲರ್ ಕಾಂಬಿನೇಷನ್ ಬೇರೆ ಇದೆ ಈ ಸೀರೆದು. ಎರಡನೇ ಸೀರೆ ಬಂದು ಇದು ಕ್ರೇಪಲ್ಲಿ ತೊಗೊಂಡಿದೆ. ಇದು ಅಷ್ಟೇ, ಇದು ಬಜೆಟ್ ಫ್ರೆಂಡ್ಲಿನೇ ಇದೆ. ಸೊ ನೀವು ಈ ಸೀರೆಗಳ ಪ್ರೈಸನ್ನು ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಸೊ ಅಷ್ಟೊಂದು ಸೀರೆಗಳಿಗೆ ನನಗೆ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಸೀರೆ ಉಡೋದು ತುಂಬ ಕಡಿಮೆನೇ. ಸೊ ಹಾಗಾಗಿ ಸೀರೆಗಳಿಗೆ ಜಾಸ್ತಿ ಇನ್ವೆಸ್ಟ್ ಮಾಡಲ್ಲ ನಾವು. ಸೊ ಇದು ಬಂದು ಈ ಥರ ಇದೆ, ಯೆಲ್ಲೋ ಮತ್ತು ಗ್ರೀನು ಪಿಂಕ್ ಬಾರ್ಡ್ರ್ ಕಾಂಬಿನೇಷನಲ್ಲಿದೆ. ಇದು ಪಲ್ಲು ಇದೆ ಸೀರೆದು. ಸೊ ಇದು ನೋಡ್ತಾ ಇದ್ರಲ್ವ, ಇದು ಪಲ್ಲು ಕೊಟ್ಟಿದ್ದಾರೆ. ಕೆಳಗಡೆ ಬಾರ್ಡ್ರ್ ಬಂದು ದೊಡ್ಡ ಬಾರ್ಡ್ರ್ ಇದೆ, ನೋಡ್ತಾ ಇದ್ರಲ್ಲ, ದೊಡ್ಡದನ್ನೇ ತುಂಬ ಮೀಡಿಯಮಲ್ಲಿದೆ ಈ ಬಾರ್ಡ್ರ್ ಬಂದು. ಸೊ ಮೇಲ್ಗಡೆ ತುಂಬ ಚಿಕ್ಕ ಬಾರ್ಡ್ರಲ್ಲಿ ಕೊಟ್ಟಿದ್ದಾರೆ. ಇದು ಪಿಂಕ್ ವಿತ್ ಜೆರಿ ವರ್ಕ್ ಬಂದಿದೆ. ಈ ಸೀರೆನ ಅಷ್ಟೇ ಈಸಿಯಾಗಿ ವೇರ್ ಮಾಡ್ಬೋದು. ಸೊ ಇದು ಗ್ರೀನ್ ಕಲರ್ ಸೀರೆಗೆ ಪಿಂಕ್ ಮತ್ತು ಯೆಲ್ಲೋ ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ. ಇದು ಬ್ಲೌಸ್ ಬಂದು ಡಿಸೈನ್ ಆಗಿ ಬಂದಿದೆ. ಸೊ ಇದ್ರ ಬ್ಲೌಸ್ನ ನಾನು ಸ್ಟಿಚ್ ಮಾಡಿಸಿಲ್ಲ. ಗ್ರೀನ್ ಕಲರ್ ಮತ್ತು ಪಿಂಕ್ ಕಾಂಬಿನೇಷನಲ್ಲಿ ಬ್ಲೌಸ್ ತುಂಬ ಇದಾವೆ ಅಂತೇಳಿ ಇದ್ರ ಬ್ಲೌಸ್ನ ನಾನು ಸ್ಟಿಚ್ ಮಾಡಿಸಿಲ್ಲ. ಬಟ್ ಬೇರೆ ಬ್ಲೌಸ್ಗಳೆಲ್ಲ ಬರುತ್ತೆ ಅಂತೇಳಿ. ಸೊ ಇದು ಸೀರೆ ಈ ಥರ ಕಾಣುತ್ತೆ. ಇದು ವೇರ್ ಮಾಡಿರೋ ವಿಡಿಯೋನ ನಾನು ನೆಕ್ಸ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇದಾದಮೇಲೆ ನೆಕ್ಸ್ಟ್ ಕ್ರೇಪ್ ಸಿಲ್ಕ್ ತೊಗೊಂಡಿದ್ದೀನಿ. ಸೊ ಕ್ರೇಪ್ ಸಿಲ್ಕಲ್ಲಿ ಯಾವುದಿದೆ ಅಂತ ನೋಡೋದಾದರೆ, ಸೊ ಇದು ಬಂದು ಕ್ರೇಪ್ ಸಿಲ್ಕ್ ಇದೆ. ಸೊ ಇದೂ ಅಷ್ಟೇ, ಇದು ತುಂಬ ಬಜೆಟ್ ಫ್ರೆಂಡ್ಲಿ ಆಗಿದೆ. ಇದು ಬಂದು ಆನ್ಲೈನಲ್ಲಿದೆ. ಸೊ ನಾನು ಆನ್ಲೈನಲ್ಲಿ ಯಾವಾಗಲೂ ಸೀರೆಗಳನ್ನ ಬೈ ಮಾಡೋದು ಯುವರಾಜ್ ಸಿಲ್ಕಲ್ಲಿ ತೊಗೊತೀನಿ. ಸೊ ಅವ್ರ ಕಡೆ ಸೀರೆ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಈ ಥರದ್ದು ಕ್ರೇಪ್ ಸಿಲ್ಕ್ ಏನಾದ್ರು ತೊಗೋಬೇಕಂತ ಹೇಳಿದರೆ ಆಲ್ಮೋಸ್ಟ್ ನಾನು ಯುವರಾಜ್ ಸಿಲ್ಕಲ್ಲೇ ನಾನು ತೊಗೊಳೋದು. ಸೊ ಇದು ಬಂದು ಸೆಮಿ ಕ್ರೇಪ್ ಸಿಲ್ಕ್ ಇದೆ ಇದು. ಇದ್ರದ್ದು ಬಾರ್ಡ್ರ್ ಈ ಥರ ಇದೆ. ಸೊ ದೊಡ್ಡ ಬಾರ್ಡ್ರ್ ಕೊಟ್ಟಿದ್ದಾರೆ. ಸೊ ಎರಡೂ ಕಡೆನೂ ಸೇಮ್ ಬಾರ್ಡ್ರೇ ಇದೆ. ಇದು ಕಾಂಟ್ರಾಸ್ಟ್ ಪಲ್ಲು ಮತ್ತು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಸೊ ನೋಡ್ತಾ ಇದ್ದೀರಾ, ಇದು ಬಂದು ಈ ಥರ ಇದೆ. ಪಲ್ಲು ಬಂದು ಈ ಥರ ಇದೆ. ಸೀರೆ ಕಲರ್ ತುಂಬ ಚೆನ್ನಾಗಿದೆ ಇದು. ಆ್ಯಕ್ಚುಲಾಗಿ ನಾನು ಬುಕ್ ಮಾಡಿದ್ದು ಬೇರೆ ಕಲರು, ಬಟ್ ಇದು ಬೇರೆ ಕಲರ್ ಬಂದಿದೆ. ಬಟ್ ಈ ಕಲರ್ ನನ್ನ ಹತ್ರ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಇದು ಒಂದು ಸೀರೆನ ಪರ್ಚೇಸ್ ಮಾಡಿದೆ. ಸೊ ಇದು ಇವಾಗ ಒಂದು 4-5 ದಿನ ಆಯ್ತು ಈ ಸೀರೆ ಬಂದು. ಸೊ ಕಾಂಟ್ರಾಸ್ಟ್ ಪಲ್ಲು ಮತ್ತು ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ಇದ್ರದ್ದು ಬ್ಲೌಸನ್ನು ನಾನು ಸ್ಟಿಚ್ ಮಾಡಿಸಿದ್ದೀನಿ. ಸೊ ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಕ್ರೇಪ್ ಸಿಲ್ಕ್ ಇದೆ. ಆಲ್ಮೋಸ್ಟ್ ಅಲ್ಲಿ ಇವೆಲ್ಲನೂ ಬಜೆಟ್ ಫ್ರೆಂಡ್ಲಿ. ನಾನು ಯಾವುದನ್ನು ತುಂಬ ಜಾಸ್ತಿ 2000 3000ಕ್ಕೆಲ್ಲ ಇನ್ವೆಸ್ಟ್ ಮಾಡೋದಿಲ್ಲ. ಸೊ ಎಲ್ಲನೂ ಬಜೆಟ್ ಫ್ರೆಂಡ್ಲಿ ಸೀರೆಗಳೇ ಇದ್ದಾವೆ. ಸೊ ಇದನ್ನು ಅಷ್ಟೇ, ಇದು ಕ್ರೇಪ್ ಸಿಲ್ಕ್ ಇದೆ. ಸೊ ಇದು ಆರೆಂಜ್ ಕಲರ್ ಸೀರೆ ಇದೆ. ಸೊ ಇದು ಮೇಲ್ಗಡೆ ಬಾರ್ಡ್ರ್ ಬಂದು ಈ ಥರ ಇದೆ. ಎರಡೂ ಕಡೆ ಸೇಮ್ ಬಾರ್ಡ್ರೆ ಬರುತ್ತೆ ಇದು. ಬಾರ್ಡ್ರ್ ಲೆಂತ್ ನೋಡ್ತಾ ಇದ್ರ ನೀವು, ಇಷ್ಟೇ ಚಿಕ್ಕದಾಗಿ ಬರುತ್ತೆ. ಬೆಂಟೆಕ್ಸ್ ಬಾರ್ಡ್ರಲ್ಲಿ ಬಂದಿದೆ ಇದು. ಸೊ ಎರಡೂ ಕಡೆ ಸೇಮ್ ಬಾರ್ಡ್ರ್ ಬಂದಿದೆ. ಸೊ ಪಲ್ಲು ಬಂದು ಕಾಂಟ್ರಾಸ್ಟ್ ಬರುತ್ತೆ. ಕಾಂಟ್ರಾಸ್ಟ್ ಪಲ್ಲು ಇದೆ ಮತ್ತು ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ಇದು 2-3 ದಿನ ಆಯಿತು, ಇದ್ರ ಬ್ಲೌಸ್ನ ನಾನು ಇನ್ನೂ ಸ್ಟಿಚ್ ಮಾಡಿಸಿಲ್ಲ. ಬಟ್ ಇದನ್ನು ಅಷ್ಟೇ ಸೀರೆ ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇವೆಲ್ಲ ಬಂದು ತುಂಬ ಬಜೆಟ್ ಫ್ರೆಂಡ್ಲಿಯಾಗಿ ನಮಗಿರ್ತವೆ ಸೀರೆಗಳು. ಸೊ ನೋಡ್ತಾ ಇದ್ದರೆ ಈ ಥರ ಇದೆ ಈ ಸೀರೆ. ಆರೆಂಜ್ ಕಲರಿಗೆ ಪಿಂಕ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಈ ಸೀರೆಗಳೆಲ್ಲ, ನನಗೆ ತುಂಬ ಇಷ್ಟ ಆಯಿತು. ಸೊ ಇವಾಗ ಬ್ಲೌಸ್ ಕಾಂಬಿನೇಷನ್ ತೋರಿಸ್ತೀನಿ. ಇನ್ನೊಂದು ಬ್ಲೌಸ್ ವಿಚಾರಕ್ಕೆ ಬಂದರೆ, ನಾವು 1000 ರೂಪಾಯಿ ಸೀರೆ ತೊಗೊಂಡ್ರೆ 1000 ರೂಪಾಯಿ ಬ್ಲೌಸಿಗೆ ಹಾಕಬೇಕು, 10,000 ರೂಪಾಯಿ ಸೀರೆ ತೊಗೊಂಡ್ರೆ 1000 ರೂಪಾಯಿ ಬ್ಲೌಸಿಗೆ ಹಾಕಬೇಕು. ಸೊ ಸೀರೆಗಿಂತ ಬ್ಲೌಸ್ ಸ್ಟಿಚ್ ಮಾಡಿಸೋದು ಮತ್ತು ಬ್ಲೌಸನ್ನು ವರ್ಕ್ ಮಾಡಿಸೋ ರೇಟು ತುಂಬ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಾವು ಒಂದೇ ಕಲರ್ದು 2-3 ಸೀರೆ ಇತ್ತು ಅಂತ ಹೇಳಿದರೆ ಅದಕ್ಕೆ ಮ್ಯಾಚ್ ಆಗೋ ರೀತಿನೇ ಆಲ್ಮೋಸ್ಟ್ ಅಲ್ಲಿ ಬ್ಲೌಸ್ ಹೊಲ್ಸೋದು. ತುಂಬ ಕಡಿಮೆ ಬ್ಲೌಸಿಗೆ ಇನ್ವೆಸ್ಟ್ ಮಾಡೋದು. ಏನಕ್ಕಂತೇಳಿದ್ರೆ ಆಲ್ಮೋಸ್ಟ್ ಅಲ್ಲಿ ಪಿಂಕ್, ಗ್ರೀನ್ ಆ ಕಾಂಬಿನೇಷನ್ಗಳಲ್ಲೇ ಬರ್ತವೆ. ಸೊ ಅದನ್ನು ಎಕ್ಸ್ಟ್ರಾ ತೊಗೊಂಡು ನಾವು ಸ್ಟಿಚ್ ಮಾಡಿಸ್ತೀವಿ. ಈ ಥರ ವರ್ಕಿಂದಾದರೆ, ಮಾಮೂಲಿ ಪ್ಲೈನ್ ಬ್ಲೌಸ್ ಆದರೆ ಸ್ಟಿಚ್ ಮಾಡಿಸಿರ್ತೀವಿ. ವರ್ಕಿನ್ ಮಾಡಿಸ್ಬೇಕು ಅಂತ ಹೇಳಿದರೆ ಸೊ ಸೀರೆ ಕಾಂಬಿನೇಷನ್ ನೋಡಿಕೊಂಡು ನಾವು ಬ್ಲೌಸ್ ಸ್ಟಿಚ್ ಮಾಡಿಸ್ತೀವಿ. ಅದಕ್ಕೆಲ್ಲ ಅಷ್ಟೊಂದು ಇನ್ವೆಸ್ಟ್ ಮಾಡೋಕ್ಕೆ ನಮ್ಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಫಸ್ಟ್ ಒಂದು ಗ್ರೀನ್ ಸೀರೆ ತೋರಿಸಿದ್ನಲ್ವ, ಸೊ ಇದು ಅದ್ರದ್ದು ಬ್ಲೌಸ್ ಇದೆ. ಸೊ ಅದ್ರದ್ದು ಬ್ಲೌಸ್ ಬಂದು ನಾನು ಈ ಥರ ಬ್ಯಾಕಲ್ಲಿ ಈ ಥರ ಕೊಟ್ಟಿದ್ದೀನಿ ಡಿಸೈನನ್ನು. ಸೊ ಫ್ರಂಟಲ್ಲಿ ಬಂದು ಒಂದು ಕಡೆ ಮಾತ್ರ ಈ ಥರ ಬರುತ್ತೆ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ, ಪರ್ಫೆಕ್ಟ್ ಇದೆ. ಸ್ಟಿಚಿಂಗ್ ಎಲ್ಲ ಬಂದು ತುಂಬ ಪರ್ಫೆಕ್ಟ್ ಇದೆ.
ಸೊ ಇದು ವರ್ಕ್ ಬಂದು 700 ರುಪೀಸ್ ತೊಗೊಂಡ್ರು ವರ್ಕಿಗೆ. ಸೊ ಸ್ಟಿಚ್ ಮಾಡೋಕ್ಕೆ 450 ತೊಗೊಂಡ್ರು. ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ನಮ್ಮ ಸಿಟಿಗಳೆಲ್ಲ ತುಂಬ ಜಾಸ್ತಿ ಇದೆ. ಸೊ ನಾನು ಡಿಸೈನ್ ಮಾಡಿಸಿರೋದು ಮತ್ತು ವರ್ಕ್ ಮಾಡಿಸಿರೋದು ತುಂಬ ಕಡಿಮೆ ಪ್ರೈಸಲ್ಲಿದೆ. ಸೊ ಇದು ಪಿಂಕ್. ಆವಾಗಲೇ ನಾನು ಹೇಳಿದೆ 2-3 ಸೀರೆದು ಒಂದೇ ಥರ ಮಾಡಿಸ್ತೀನಿ ಅಂತ. ನೀವು ಆವಾಗಲೇ ಆರೆಂಜು ಬೆಂಟೆಕ್ಸ್ ಬಾರ್ಡ್ರ್ ನೋಡಿದಲ್ವ, ಅದ್ರದ್ದು ಬಂದು ಪಿಂಕ್ ಇರೋದ್ರಿಂದ ಸೊ ಇದು ಪಿಂಕ್ ಬ್ಲೌಸನ್ನ ಸ್ಟಿಚ್ ಮಾಡ್ಸಿದ್ದೀನಿ. ಸೊ ಬ್ಯಾಕಲ್ಲಿ ಬಂದು ಈ ಥರ ಬರುತ್ತೆ ಡಿಸೈನ್. ಇದು ಬ್ಯಾಕ್ ಡಿಸೈನ್ ಇದೆ. ಸೊ ಇದೆಲ್ಲ ಮಿಷಿನ್ ಎಂಬ್ರಾಯ್ಡ್ರಿ. ಹ್ಯಾಂಡ್ ಎಂಬ್ರಾಯ್ಡ್ರಿಗೆ ಕಾಸ್ಟ್ ಜಾಸ್ತಿ, ಮಿಷಿನ್ ಎಂಬ್ರಾಯ್ಡ್ರಿಗೆ ಕಾಸ್ಟ್ ಕಡಿಮೆ. ಸೊ ಇದು ಮಿಷಿನ್ ಎಂಬ್ರಾಯ್ಡ್ರಿ ಇದೆ. ಸೊ ಫ್ರಂಟಲ್ಲಿ ಬಂದು ಈ ಥರ ಕೊಟ್ಟಿದ್ದಾರೆ. ಫ್ರಂಟ್ ಒಂದು ಸೈಡ್ ಮಾತ್ರ ಬರುತ್ತೆ. ಸ್ಲೀವ್ಸು ನನ್ನ ಲೆಂತಿಗೆ ಪರ್ಫೆಕ್ಟ್ ಹೊಲ್ದಿದ್ದಾರೆ. ಸ್ಟಿಚಿಂಗ್ ಮಾತ್ರ ಪರ್ಫೆಕ್ಟ್ ಇದೆ. ಬ್ಲೌಸ್ ಬಗ್ಗೆ ಏನೂ ಕಂಪ್ಲೇಂಟ್ ಇಲ್ಲ. ನೀವು ಯಾವುದೇ ಡಿಸೈನ್ ಈ ಥರದ್ದು ಯಾವುದೇ ಹಾಕಿಸ್ಕೊಂಡ್ರು ನನಗೆಲ್ಲದಕ್ಕೂ ಸೇಮ್ ಪ್ರೈಸೇ ಹಾಕಿದ್ದಾರೆ ಅವರು. ಡಿಸೈನ್ ವೈಸು ಮತ್ತು ಪ್ರೈಸಲ್ಲಿ ಏನು ಹೆಚ್ಚು ಕಡಿಮೆ ಮಾಡಿಲ್ಲ. ಸೊ ಸೇಮ್ ಪ್ರೈಸಲ್ಲೇ ನನಗೆ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಡಿಸೈನು ಎಲ್ಲ ಇಷ್ಟ ಆಯಿತು ನನಗೆ. ಸೊ ನೆಕ್ಸ್ಟ್ ನೋಡೋದಾದರೆ ಇನ್ನೊಂದು ಕ್ರೇಪ್ ಸಿಲ್ಕ್ ತೋರಿಸಿದ್ದೆ ಅಲ್ವಾ ನಾನು, ದೊಡ್ಡ ಬಾರ್ಡ್ರ್ ಇರೋದು ಬೆಂಟೆಕ್ಸಲ್ಲಿ ತುಂಬ ದೊಡ್ಡ ಬಾರ್ಡ್ರ್ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಅದರಲ್ಲಿರೋ ಬ್ಲೌಸನ್ನ ಸ್ಟಿಚ್ ಮಾಡಿಸ್ತಿಲ್ಲ ನಾನು. ಸೊ ಅದೇ ಥರ ನನ್ನ ಹತ್ರ ಎರಡು ಸೀರೆಗಳಿದೆ, ಸೇಮ್ ಬಾರ್ಡ್ರದೇ ಎರಡು ಸೀರೆಗಳಿದೆ. ಸೊ ಹಾಗಾಗಿ ಇದು ಸಪ್ರೇಟಾಗಿ ನಾನು ಬ್ಲೌಸ್ ಪೀಸ್ನ ತೊಗೊಂಡು ಇದನ್ನು ಸ್ಟಿಚ್ ಮಾಡಿಸಿದ್ದಿದೆ. ಅಂದರೆ ಎರಡು ಸೀರೆಗೆ ಮ್ಯಾಚ್ ಆಗುತ್ತೆ ಅಂತೇಳಿ. ಸೊ ಇದು ಬ್ಯಾಕ್ ಸೈಡ್ ಇದೆ, ಸೊ ಇದು ಫ್ರಂಟಲ್ಲಿದೆ. ಇದು ಸಪ್ರೇಟ್ ಮೈಸೂರು ಸಿಲ್ಕ್ ನಿಮಗೆ ಬ್ಲೌಸ್ ಪೀಸೇ ಸಿಗುತ್ತೆ. ಸೊ ಅದನ್ನು ತೊಗೊಂಡು, ಇದು ಆ್ಯಕ್ಚುಲಿ ನೋಡೋದಕ್ಕೆ ನಾನು ಸೀರೆದಲ್ಲಿ ಬಂದಿರೋದು ಅನಿಸುತ್ತೆ, ಬಟ್ ಸೀರೆನಲ್ಲಿ ಬಂದಿಲ್ಲ. ಇದು ಸಪ್ರೇಟಾಗಿ ತೊಗೊಂಡು ನಾನು ಸ್ಟಿಚ್ ಮಾಡಿಸಿರೋದಿದೆ. ಇದು ನಾವು ಸಪ್ರೇಟಾಗಿ ತೊಗೊಂಡಿದ್ದೀವಿ ಅಂತಲೇ ಅನ್ಸೋದಿಲ್ಲ. ಬ್ಲೌಸ್ ಪೀಸ್ ಅಷ್ಟು ಚೆನ್ನಾಗಿದೆ ಇದು. ನನಗೆ ಕನ್ಫ್ಯೂಸ್ ಆಯ್ತಲ್ಲ ಇಸ್ಕೋಬೇಕಾದ್ರೆ. ತುಂಬ ಚೆನ್ನಾಗಿದೆ ಬ್ಲೌಸ್ ಪೀಸು. ಇದು ಮೆಟೀರಿಯಲ್ ಬಂದು ನಮಗೆ ಮೈಸೂರು ಸಿಲ್ಕ್ ಮೆಟೀರಿಯಲಲ್ಲೇ ಸಿಗುತ್ತೆ ನಿಮಗೆ. ಅರೌಂಡ್ 150 ರುಪೀಸ್ 1 ಮೀಟರ್ ಆಗುತ್ತೆ. ಸೊ ಡಿಸೈನು ಪರ್ಫೆಕ್ಟಾಗಿ ಕೂರುತ್ತೆ. ನಾವು ಬೇರೆ ಬಟ್ಟೆ ತೊಗೊಂಡ್ರೆ ಡಿಸೈನ್ ಹಾಕ್ಬೇಕಾದ್ರೆ ಒಂಥರ ಪಿಂಜ್ದಂಗೆ ಆಗೋದು, ಬ್ಲೌಸ್ ಬಾಳಿಕೆ ಬರಲ್ಲ. ಡಿಸೈನಿಗೆ ದುಡ್ಡು ಕೊಟ್ಟಿರ್ತೀವಿ, ಬ್ಲೌಸ್ ಬಾಳಿಕೆ ಬರಲ್ಲ. ಸೊ ಹಾಗಾಗಿ ಕಾಸ್ಟ್ಲಿ ಆದರೂ ಪರವಾಗಿಲ್ಲ ಅಂತೇಳಿ ಡಿಸೈನ್ ಹಾಕ್ಸ್ತೀವಲ್ಲ ಅಂತ ನಾನು ಇದನ್ನು ತೊಗೊಂಡೆ. ಇದು 3 ಬ್ಲೌಸನ್ನು ಸ್ಟಿಚ್ ಮಾಡಿಸಿದ್ದೀನಿ. ಸೊ ಇನ್ನು ಬ್ಲೌಸ್ ಸ್ಟಿಚ್ ಮಾಡಿಸೋ ಇದ್ದಾವೆ, ಅದು ಯಾವುದೂ ಬಂದಿಲ್ಲ. ಸೊ ಇವಾಗ ಸೀರೆ ಪ್ರೈಸ್ ಹೇಳೋದಾದರೆ ಸೀರೆ ಪ್ರೈಸ್ ಏನಿದೆ ಅಂತ ಹೇಳ್ಬಿಟ್ಟು ಇವಾಗ ಹೇಳ್ತೀನಿ. ಇವಾಗಲೇ ಹೇಳಿದೆ ಸೀರೆ ಪ್ರೈಸ್ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ ಅಂತ. ಸೊ ಈ ಸೀರೆ ಬಂದು ಸೇಮ್ ರೇಷ್ಮೆ ಸೀರೆ ಥರನೇ ಇದೆ, ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ಬರೀ 900 ರುಪೀಸ್ ಇದೆ ಇದ್ರ ಪ್ರೈಸು. ಬಟ್ ಬ್ಲೌಸಿಗೆ ಕಂಪೇರ್ ಮಾಡಿದ್ರೆ ಸೀರೆ ಪ್ರೈಸ್ ಕಡಿಮೆ ಆಗುತ್ತೆ. ಸೊ 900 ರೂಪಾಯಿಗೆ ನಾನು ಈ ಒಂದು ಸೀರೆನ ತೊಗೊಂಡಿದ್ದು. ಇದು ತುಂಬ ಇಷ್ಟ ಆಯಿತು ನನಗೆ ಸೀರೆ, ಮತ್ತು ಉಟ್ಕೊಳ್ಲಿಕ್ಕೂ ತುಂಬ ಸಾಫ್ಟಾಗಿದೆ. ಸೊ ಅದಾದಮೇಲೆ ನೆಕ್ಸ್ಟು ಇದು ಬೆಂಟೆಕ್ಸ್ ಬಾರ್ಡ್ರದು ಈ ಸೀರೆ ನೋಡೋದಾದರೆ ನೀವು, ಇದು ಅಷ್ಟೇ ನಮಗೆ ಅರೌಂಡ್ ಒಂದು 850 ರುಪೀಸು. ಶಿಪ್ಪಿಂಗ್ ಚಾರ್ಜಿ 50 ರುಪೀಸ್ ಇಟ್ಕೊಂಡ್ರೆ 900 ರೂಪಾಯಿ. ಈ ಸೀರೆ ಬಂದು 900 ರೂಪಾಯಿ ಬಿದ್ದಿದೆ. ಇದು ಕ್ರೇಪ್ ಸಿಲ್ಕಲ್ಲಿ ಇರೋದ್ರಿಂದ ಸೊ ಈ ಸೀರೆಗಳ ರೇಟ್ ಅಂತೂ ನಿಮಗೆ ಗೊತ್ತಿದೆ. ಬಟ್ ಆದ್ರೂ ಈ ಸೀರೆ ರೇಟನ್ನು ತುಂಬಾ ಕಡಿಮೆನೇ ಆಯ್ತು. ಬೇರೆಯವ್ರಿಗೆ ಕಂಪೇರ್ ಮಾಡಿದರೆ ತುಂಬ ಕಡಿಮೆ ರೇಟಲ್ಲೇ ನನಗೆ. ಥರ್ಡ್ ಒಂದು ಸೀರೆ ತೋರಿಸಿದ್ನಲ್ವ, ಗ್ರೀನು ಮತ್ತು ಎಲ್ಲೋ ಕಾಂಬಿನೇಷನ್ದು, ಇದು ಬಂದು ಬರೀ 550 ರೂಪಾಯಿ ಸೀರೆ ಇದೆ. ಸೊ ಇದು ಕ್ರೇಪಲ್ಲೇ ಬರುತ್ತೆ ನಿಮಗೆ. ಇದು ಮೆಟೀರಿಯಲ್ ತುಂಬಾ ಸಾಫ್ಟಾಗಿದೆ. ಇದು ನಮಗೆ ಬರೀ 550 ರೂಪಾಯಿನಲ್ಲಿ ತೊಗೊಂಡಿದ್ದು. ನಾನು ಯಾವ ಸೀರೆಗೂ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ಹಂಗೆ ನೋಡಿದರೆ ಬ್ಲೌಸ್ ಡಿಸೈನಿಗೆ ನಾನು ಜಾಸ್ತಿ ಇನ್ವೆಸ್ಟ್ ಮಾಡಿದ್ದೀನಿ, ಬಿಟ್ಟರೆ ಸೀರೆಗಳಿಗೆ ಯಾವುದಕ್ಕೂ ನಾನು ಜಾಸ್ತಿ ಇನ್ವೆಸ್ಟ್ ಮಾಡಿಲ್ಲ. ಇದರಲ್ಲಿ ತುಂಬ ಕಾಸ್ಟ್ಲಿ ಇರೋ ಸೀರೆ ಅಂತ ಹೇಳಿದರೆ ಇದು ಒಂದು ಸೀರೆ 1300 ಕೊಟ್ಟಿದ್ದೀನಿ. ಬಾಕಿ ಇರೋದೆಲ್ಲ 1000 ರುಪೀಸ್ ಒಳಗಡೆ ಇದೆ. ಸೊ ಇದು ಒಂದು ಸೀರೆ ಬಂದು 1300 ಬಿದ್ದಿದೆ. ಸೊ ಬಾಕಿ ಇರೋವೆಲ್ಲ 1000 ರುಪೀಸ್ ಒಳಗಡೆನೇ ಬಿದ್ದಿದ್ದಾವೆ.
ಅಷ್ಟೊಂದು ದುಡ್ಡನ್ನ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಸೀರೆಗಳಿಗಾಯಿತು, ಬ್ಲೌಸ್ಗಳಿಗಾಯಿತು, ನನಗೆ ಇಷ್ಟ. ತುಂಬ ಕಾಸ್ಟ್ಲಿ ಕೆಲವೊಬ್ರು ನೋಡ್ತಾರೆ, ಪ್ರೊಫೆಷ್ನಲ್ ಆಗಿರಬೇಕು, ಕಾಸ್ಟ್ಲಿ ತೊಗೋಬೇಕು ಅಂತ. ಅದು ನಮ್ಮ ಆಟಿಟ್ಯೂಡ್ ಮೇಲೆ ಹೋಗುತ್ತೆ. ನನಗೆ ಅಷ್ಟೊಂದು ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಸೊ ನಾವು ಕಡಿಮೆ ಪ್ರೈಸಲ್ಲೇ ಚೆನ್ನಾಗಿರೋದನ್ನು ಹುಡುಕ್ತೀವಿ, ತುಂಬ ಹುಡುಕ್ತೀವಿ. ಹುಡುಕ್ಬಿಟ್ಟು ಕಡಿಮೆ ಪ್ರೈಸಲ್ಲಿ ಯಾವ ಚೆನ್ನಾಗಿರುತ್ತೆ, ಸೊ ಆ ಥರದ್ದನ್ನು ನಾವು ಸೆಲೆಕ್ಟ್ ಮಾಡ್ಕೊತೀವಿ. ಸೊ ನಿಮ್ಗೆ ಅನ್ನಿಸ್ಬೋದು, ಇಷ್ಟು ಕಡಿಮೆ ಪ್ರೈಸಲ್ಲೆಲ್ಲ ಸಿಗುತ್ತೆ ಅಂತ. ಖಂಡಿತವಾಗ್ಲೂ ಸಿಗುತ್ತೆ, ಹುಡುಕ್ಬೇಕು. ಬಟ್ ಅರ್ಜೆಂಟ್ ಇರಬಾರ್ದು. ನಮಗೆ ಬೇಕಾಗಿರೋ ಟೈಮಲ್ಲಿ ಸಿಗಲ್ಲ. ಯಾವಾಗ ಸಿಗುತ್ತೆ ಆವಾಗ ನಾವು ತೊಗೊಂಡ್ರೆ ಕಡಿಮೆ ಬಜೆಟಲ್ಲೇ ಸಿಗುತ್ತೆ. ಸೊ ಇವತ್ತು ನೋಡಿದ್ರಲ್ವ, ಇವತ್ತಿನ ಕಲೆಕ್ಷನ್ಸ್ ಬಂದು ಸೀರೆ ಮತ್ತು ಬ್ಲೌಸ್ ಕಲೆಕ್ಷನ್ಸ್ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಯಾರೆಲ್ಲ ಈ ಒಂದು ವಿಡಿಯೋ ನೋಡಿದ್ದೀರೋ, ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.